ಎಲ್ಲ ನನ್ನ ಫೇಸ್ಬುಕ್ ಫಾಲೋವರ್ಸ್ಗೆ ಸುಸ್ವಾಗತ, ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ಗೆ ಸುಸ್ವಾಗತ. ನೋಡಿ, ಇವತ್ತು ನಮ್ಮ ಆಶ್ರಮಕ್ಕೆ ಇಷ್ಟು ರೇಷನ್ ಅನ್ನ ಕಳಿಸಿಕೊಟ್ಟಿದ್ದಾರೆ MTB ನಾಗರಾಜ್ ಅಪ್ಪಾಜಿಯವರು, ಮಾಜಿ ಸಚಿವರು, ಹೊಸಕೋಟೆ. ನೋಡಿ, ನಮ್ಮ ದೇವರ ಮಕ್ಕಳಿಗೆ ಇದೊಂದೇ ಆಶ್ರಮ ಅಲ್ಲ, ಪ್ರತಿಯೊಂದು ಕರ್ನಾಟಕದಲ್ಲಿ ಇರ್ತಕ್ಕಂಥ ಹಲವಾರು ಆಶ್ರಮಗಳಿಗೆ ಅನ್ನದಾತರಾಗಿದ್ದಾರೆ. ಅದರಲ್ಲಿ ಇದೊಂದು ಆಶ್ರಮ ನಮ್ಮ ನೆಲಮಂಗಲದಲ್ಲಿ ಆಟೋ ಗಂಗಾಧರ ಆಶ್ರಮ ನೋಡ್ತಾ ಇದ್ರಲ್ಲ. ಇವತ್ತು ನೋಡಿ, ನಮ್ಮ MTB ನಾಗರಾಜ್ ಅಪ್ಪಾಜಿಯವರು ರೇಷನ್ ಅನ್ನ ಕಳಿಸ್ಕೊಟ್ಟಿದ್ದಾರೆ. ಅವರಿಗೆ ಕೋಟಿ ಕೋಟಿ ನಮನ. ದೇವರು ನಿಮ್ಗೆ ಒಳ್ಳೇದ್ ಮಾಡ್ಲಿ ಅಪ್ಪಾಜಿಯವರೇ. ನೋಡಿ, ನಿಮ್ಮ ಕುಟುಂಬದವರಿಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಈ ತರ ಸೇವೆ ಮಾಡ್ತಾ ಇದ್ರ, ನಿಮ್ ತರ ಇನ್ನೂ ಹೆಚ್ಚೆಚ್ಚು ದೇವರ ಮಕ್ಕಳಿಗೆ ಸಹಾಯ ಮಾಡ್ಲಿ ಅಂತ ಅನಾಥರಿಗೆ, ನಿರ್ಗತಿಕರಿಗೆ ತುಂಬಾ ಜನ ಇದ್ದಾರೆ ಶ್ರೀಮಂತರು, ಈ ತರ ಮಾಡಲ್ಲ ಸೇವೆ. ನೀವು ಮಾಡ್ತಾ ಇದ್ರ, ನಿಮ್ಗೆ ಒಳ್ಳೇದಾಗ್ಲಿ. ಹಾಗೆ ಎಲ್ಲಾರು ಒಂದು ಜೋರಾಗಿ ಕ್ಲಾಪ್ ಮಾಡಿ. MTB ನಾಗರಾಜ್ ಅಪ್ಪಾಜಿ ಅವರಿಗೆ ಕೋಟಿ ಕೋಟಿ ನಮನ. ನಮಗೆ ರೇಷನ್ ಕಳಿಸಿಕೊಟ್ಟಿದ್ದಕ್ಕೆ ಧನ್ಯವಾದಗಳು. ನಿಮಗೆ ತಾಯಿ ಚಾಮುಂಡೇಶ್ವರಿ ಒಳ್ಳೇದಾಗ್ಲಿ. ಸ್ನೇಹಿತರೆ ನೋಡಿ, ಕ್ಯಾಲೆಂಡರ್ ಕೂಡ ಕೊಟ್ಟು ಕಳಿಸಿದ್ದಾರೆ. ನೋಡ್ತಾ ಇದ್ರಲ್ಲ, ನಮ್ಮ MTB ನಾಗರಾಜ್ ಅಪ್ಪಾಜಿ ಅವರು ಕ್ಯಾಲೆಂಡರ್ ಕೂಡ ಕಟ್ ಕಳಿಸಿದ್ದಾರೆ. ನೋಡ್ತಾ ಇದ್ರಲ್ಲ, ರೇಷನ್ ಇಲ್ಲಿ ಕಾಣ್ತಾ ಇದೆಯಲ್ಲ, ಇಲ್ಲಿರ್ತಕ್ಕಂಥ ದೇವರ ಮಕ್ಕಳಿಗೆ ಸೇವೆನ ಸಲ್ಲಿಸ್ತಾ ಇದ್ದೀನಿ. ಬಿಲ್ಡಿಂಗ್ ಬಾಡಿಗೆ ಪಡೆದು ಪ್ರತಿಯೊಬ್ಬರು ಈ ಬಿಲ್ಡಿಂಗು ಕೂಡ ಖಾಲಿ ಮಾಡಬೇಕು. ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಕರ್ನಾಟಕ ಜನರು ಕೈ ಹಿಡೀರಿ, ಕೈ ಜೋಡಿಸಿ ಸಪೋರ್ಟ್ ಮಾಡಿ. ಯಾಕಂದ್ರೆ ಇದು ಪೇಮೆಂಟ್ ಆಶ್ರಮ ಅಲ್ಲ. ಪೇಮೆಂಟ್ ಆಗಿದ್ರೆ ಸ್ನೇಹಿತರೆ, ಜಾಗನ ಇದೇ ಈ ಬರ್ತಕ್ಕಂಥ ದುಡ್ಡಲ್ಲೇ ನಾವು ಸೇವೆನ ಸಲ್ಲಿಸ್ಬೋದಾಯ್ತು. ನೋಡಿ, ಪ್ರತಿಯೊಬ್ರು ಯಾವ್ಯಾವ ತರ ಎಲ್ಲ ಇದ್ದಾರೆ, ಅವ್ರಿಗೆ ಊಟ, ಬಟ್ಟೆ, ಕಟಿಂಗು, ಶೇವಿಂಗ್ ಇಂದ ಹಿಡಿದು ಪ್ರತಿಯೊಂದು ನೋಡ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲ ನಿಮ್ಮಂತರ ಸಹಾಯದಿಂದ ದಯವಿಟ್ಟು ಸಪೋರ್ಟ್ ಮಾಡಿ. ದುಡ್ಡು ಮಾಡಕ್ಕಂತೂ ನಾನು ಮಾಡಿಲ್ಲ, ನನ್ನ ತಂದೆ ತಾಯಿ ನೆನಪಲ್ಲೇ ಸೇವೆನ ಸಲ್ಲಿಸ್ತಾ ಇದ್ದೀನಿ ಪ್ರಾಮಾಣಿಕವಾಗಿ. ನನ್ನ ತಂದೆ ಕೂಡ ಸಿಕ್ಕಿಲ್ಲ, 13-14 ವರ್ಷ ಆಯ್ತು. ಈ ತರ ಎಲ್ಲೋ ಹೋಗಿ ಎಲ್ಲೋ ಇರ್ಬೋದು, ಯಾವ ಆಶ್ರಮದಲ್ಲಿ ಇರ್ಬೋದು, ಇಲ್ಲ ಸತ್ತೋಗಿರ್ಬೋದು, ಇಲ್ಲ ಬದುಕಿರ್ಬೋದು ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಬೇಗ ಸಿಗ್ಲಿ ಅಂತ ನಮ್ಮ ತಂದೆ. ಈ ಸೇವೆ ಮುಂದಕ್ಕೂ ನಿಲ್ಸೋದಿಲ್ಲ. ದಯವಿಟ್ಟು ಎಲ್ಲರೂ ನನ್ನ ಗಂಡ ತಮ್ಮಂದಿರು, ಅಕ್ಕ ತಂಗಿಯರು ಕೈ ಜೋಡಿಸಿ ಈ ಬಿಲ್ಡಿಂಗು ಖಾಲಿ ಮಾಡಬೇಕು. ಸ್ವಲ್ಪ ಎಲ್ಲಾದ್ರೂ ಜಾಗ ತಗೊಳ್ಳೋದಕ್ಕಾದ್ರೂ ಎಲ್ಲಾದ್ರೂ ಒಂದ್ ಸ್ವಲ್ಪ ದಾನ ಧರ್ಮ ಮಾಡಿ. ಹೇಳ್ತಾರೆ ಎರಡು ಮಾತು ನೋಡಿ. ನಮ್ಮ MTB ನಾಗರಾಜ್ ಅಪ್ಪಾಜಿ ಅವರಿಗೆ ಕೋಟಿ ಕೋಟಿ ನಮನ. ಎಲ್ಲಾರು ಒಳ್ಳೇದಾಗ್ಲಿ. ಈ ವಿಡಿಯೋನ ಪ್ರತಿಯೊಬ್ರು 5-6 ಜನರಿಗೆ ಶೇರ್ ಮಾಡಿ. ಈ ತರ ಸಹಾಯ ಮಾಡೋದಕ್ಕೆ ಇನ್ನು ಕೆಲವರು ಸಹಾಯ ಮಾಡ್ಬೋದು ಬಡವರಿಗೆ, ಅನಾಥರಿಗೆ, ನಿರ್ಗತಿಕರಿಗೆ ಹೇಳಕ್ ಇಷ್ಟಪಡ್ತೀನಿ. ಇದೊಂದು ಪ್ರತಿಯೊಬ್ರು ಶೇರ್ ಮಾಡಿ. ನಮಸ್ಕಾರ.